ಗಿಡ್ಡಿ ಬರುತ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನು ಈಕಿ ನೋಟ ಒಡ್ಸ್ಯಾಳ ಕೂದಲ ಕಟ್ಟ, ಏನು ಈಕಿ ನೋಟ ಒಡ್ಸ್ಯಾಳ ಕೂದಲ ಕಟ್ಟ. ನಡೆ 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 ನಡೆ, ಗಿಡ್ಡಿ ಬರುತ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಹೈಸ್ಕೂಲ್ ಸಾಲ್ಯಾಗ ಅಡಿಗೆ ಮಾಡೋ ಗಲಿಬಿಲಿ ಸಂಗಿ ಎಲ್ಲಿ ಹೋಗಿರ್ಬೇಕು ಅಂತೀನಿ. ಮೊನ್ನೆ ನಾ ದಾವಣಗೆರೆಗೆ ಹೋಗೋ ಮುಂದ ಒಂದ್ ಏರಿಸ್ಕೊಳಕ ಒಂದು ಊದ್ದಂದು ಇಟ್ಕೊಳಕ ತಗೊಂಬ ಅಂತಿದ್ಲು. ತಗೊಂಬಂದಿನಿ ಅಂತೀನಿ, ಇನ್ನೂ ಯಾಕ ಬರ್ಲಿಲ್ಲ ಅಂತೀನಿ. ಓಹೋ, ನೆನದವರ ಮನದಲ್ಲಿ ಅನ್ನುವಂತೆ ನಮ್ಮ ಪ್ರೀತಿಯ ಅಂಬಾರಿ ಈ ಕಡೆನೇ ಬಂತು. ಬರ್ಲಿ ಬರ್ಲಿ, ಕಾಡಿಸಿ ಪೀಡಿಸಿ ಏರಿಸಿ ಕಳಿಸ್ತೇನೆ.
ಯಾಕೋ ಊರುಡಾಳ ನಿನ್ ಪಾದರ ಇವತ್ ನಮ್ ಶಾಲಿ ತಕ್ ಬಂದಂಗ ಕಾಣ್ತೈತಿ.
ಬಾರ ನನ್ನ ಪ್ರೀತಿಯ ಮಂದಾರ, ನಿನಗ ಮಾಡ್ತೇನೆ ಶೃಂಗಾರ, ಆಮ್ಯಾಲ ಹಾಕಿದಿ ನನ್ನ ಬಾಳಿನ ಬಂಗಾರ.
ಇವತ್ ಯಾಕ ಬಾಳ ಹುರುಪ್ನ್ಯಾಗ ಇದ್ದಂಗ ಕಾಣ್ತೈತಾಳ.
ನಿನ್ನಂತ ಊರ್ವಶಿ ರಂಬೆ ಮೇನಕೆ ನನ್ನ ಪಕ್ಕದಲ್ಲಿ ಇದ್ರ ನನ್ನ ಖುಷಿ ಹೇಳ್ತಿರ್ದಷ್ಟ.
ಹಂಗಂದ್ರ ನಾನು ಸಂತೋಷ ಪಡಿಸಲು ಏನ್ ತಂದಿ ನೀನು?
ಸಂಗಿ ಒಂದ್ ಇಟ್ಕೊಳಕ ಒಂದ್ ಏರಿಸ್ಕೊಳಕ ತಂದನಿ ನಮ್ಮೂರ್ ಮಂದಾರ.
ಹಂಗಂದ್ರ ಲಗುನ ತೋರಿಸು, ನೀನ್ ನೋಡಿದ್ರ ನಂಗ್ ಸಮಾಧಾನ ಆಗವಲ್ತು.
ತಡ್ಕೋರು ನನ್ನ ಒಲವಿನ ದುಂಬಿ, ಎಷ್ಟು ತಡ್ಕೊಂತಿ ಅಷ್ಟು ಬಾಳ ದಿನ ಉಪಯೋಗ ಬರ್ತತೆ ನನ್ನ ದಾಳಿಂಬಿ.
ನೀನ್ ನೋಡೋ ತನಕ ನನಗ್ ಮನಸ್ಸಿಗೆ ಸಮಾಧಾನನೇ ಇಲ್ಲೋರಪ್ಪ.
ಹಂಗಾರ ತಕ್ಕೊಂಡ್ ನಿಂತಿದ್ದ ಸ್ವಲ್ಪ ಮುಚ್ಕೊಂಡ್ ನಿಂದರ.
ತಡ್ಕೊಂಡ್ ನಿಂತಿದ್ ಹಂಗ ಇರ್ಲಿ, ಮೊದಲು ನೀ ತೆಗ್ದು ತೋರಿಸು.
ಅಲ್ಲ ಸಂಗು, ನನ್ನ ಪ್ರೀತಿಯ ಕೋಗಿಲೆ, ನಾ ತಂದ ಸಾಮಾನ ನಿನ್ನ ಕೈಯಾಗ ಕೊಡೋ ಮುಂದ ಅದನ್ನ ನೋಡಿ ನೀ ಓಡಿ ಹೋದ್ರ?
ಆ ಅಂದ್ರ ನಾ ಹೆದರುವಂತ ವಸ್ತು ಐತನ ಅದ?
ಅಕಸ್ಮಾತ್ ನಿನ್ನ ಕೈಯಾಗ ಇಡೋ ಮುಂದ ಹಾರ್ಟ್ ಅಟ್ಯಾಕ್ ಆಕತ್ ನೋಡ.
ಇಲ್ಲ, ಬೇಕ್ ಕೊಡು.
ಒಳಗ್ ಸಿಕ್ಕಂಡತಿ, ಏನ್ ಮಾಡಿದ್ರು ಬರುವಲ್ದ. ತಡಿ ತಗದ್ ಕೊಡ್ತಾನೆ. ಬಾಳ ಉದ್ದ ಐತಿದ. ತಡಿ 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 ತಡಿ, ಕಣ್ಣು ಮುಚ್ಕ ಕೊಡ್ತಾನೆ. ಕಣ್ಣು ಮುಚ್ಕ, ನೀ ಕಣ್ಣು ಮುಚ್ಕ ಅಂತ ಕೊಡಲ್ಲ ಬಿಡು ಮತ್ ನಾ.
ಹಾ, ಕಣ್ ಮುಚ್ಕೊಂಡ್ ಹಿಂಗ್ ಕೊಡು.
ನೋಡ ಹಂಗಾರ ಓಡಿ ಹೋಗ್ಬಾರ್ದ, ಕೊಡ್ತಾನ ನೋಡ ಹಂಗಾರ, ಎಡ್ಕ ಹಂಗಾರ.
ಇಲ್ಲ ಆಳ. ಹಾ. ಇದೇನ ಮೆತ್ತ ಮೆತ್ತಗ ಅಲ್ಲ, ಇದು ಎಷ್ಟು ಬಿರುಸೈತಿ, ಒಟ್ಟ ಮೆತ್ತ ಮೆತ್ತಗ ಹತ್ತತತಿಲ್ಲ.
ನೋಡ್ ಸಂಗು, ಮೊದಲು ಯಾವ್ದೋ ವಸ್ತು ಇರ್ಲಿ ಬಾಳ ಬಿರುಸಿರ್ತೈತಿ. ತನ್ನ ಮಗಂದ ತಾನ ಹಿಚ್ಕಿದ್ರ ಮೆತ್ತಗಾಗಿ ಟೊಯ್ ಟೊಯ್ ಅಂತ ಬೀಳ್ತೈತೆ ಸಂಗು.
ಅಯ್ಯ ನನ್ನ ಪರದೇಶಿ, ಕೈಯಾಗ ಉದ್ದನ ಸೋತಿಕಾಯಿ ಕೊಟ್ಟು ನನಗ ಮೋಸ್ ನೋಡ್ತೀಯ?
ತಡ್ಕೋರ ಸಂಗು, ಹಂಗ ಸೀಟ್ಗೆ ಎದ್ದು ಯಾಕೆ ಓಡಿ ಹೋಗಿ ಅಂತೀನಿ. ನಿನಗಾಗಿ ಹೆಬ್ಬಳ್ಳಾಗಿರೋ ಫೇಮಸ್ ಪತ್ತಾರ್ ಗಣೇಶ್ ಕೈಯಿಂದ ಒಂದ್ ಇಟ್ಕೊಳಕ ಒಂದ್ ಏರಿಸ್ಕೊಳಕ ತಗೊಂಬಂದಿನಿ.
ಎಲ್ಲೈತದು ತಗದು ತೋರಿಸು.
ತೋರ್ಸಾಕ ತಂದೇನಿ, ಹಿಡಿ.
ಅಯ್ಯೋ ನನ್ನ ರಾಜ, ನಿನ್ನಂತ ಒಳ್ಳೆ ಹುಡುಗ ಮನಸ್ಸು ಅರ್ಥ ಮಾಡ್ಕೊಳ್ಳಾರ ಪ್ಯಾಲ್ ಎಮ್ಮಿದ್ದಂಗ ನೀ ನೋಡ್ನ.
ಹಂಗಾರ ಬಂಗಾರ ಕೊಡ್ಸಿದ್ಕೇನ್ರ?
ಯಬಸ್ ಯಬಸ.
ಯಬಸ್ ಯಬಸ.
ಮದರಂಗಿ ಬಣ್ಣ ಮಾರಿ ಮ್ಯಾಲ,
ಯಬಸ್ ಯಬಸ.
ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಯ ಬಿಷಾಳ ಹುಡುಗಿ ಬಾಳ ಬಿರಸಿನ್ಯಾಗ. ಹೊಡಸಾವ್ಗ್ಯಾಗ ಮಜ್ಗಿ. ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿಪುರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಹುಡುಗಿ ಬಿರಸಿನ್ಯಾಗ. ರಾತ್ರಿಪುರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಹುಡುಗಿ ಬಿರಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಮರಿಯ, ಏನ ಚಂದ ನಿನ್ನ ಮಾರಿ ಕಳಿಯ. ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳಕತತಿ ನಿನ್ನ ಹರಿಯ. ಅಂಗಳದಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮಾರಿ ಕಳಿಯ. ಸರತುರಿ ಮಾಡತಾಳ ಮಾರಿ ಮಾರಿ ನೋಡುತ್ತಾಳ, ಏನ ಚಂದ ಏಳು ಸೊಂಟ ಕುಣಿಸಾಳ. ಸರತುರಿ ಮಾಡತಾಳ ಮಾರಿ ಮಾರಿ ನೋಡುತ್ತಾಳ, ಏನ ಚಂದ ಏಳು ಸೊಂಟ ಕುಣಿಸಾಳ.
ಯಬಸ್ ಯಬಸ.
ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ್ಯ ಬಿಸಾಳ ಹುಡುಗಿ ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ್ಯ ಬಿಸಾಳ ಹುಡುಗಿ ಬಿರಸಿನ್ಯಾಗ. ಅವಯ್ಯ ಬಿಸಾಳ ಹುಡುಗಿ ಬಿರಸಿನ್ಯಾಗ. ಅವಯ್ಯ ಬಿಸಾಳ ಹುಡುಗಿ ಬಿರಸಿನ್ಯಾಗ.
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ?
ಅಲ್ರಿ ದೈವ, ನನ್ ರೂಪ ನೋಡಿ ಚಂದ ಮಂದ ಹೊಟ್ಟಿ ನೀರು ಕುಡಿಲಾರ ನನ್ನ ಬೇತಾಳ ಬೆನ್ನ ಹತ್ತದಂಗ ಹತ್ತಿಬಿಟ್ಟಾರ ನೋಡ್ರಿ.
ಜೈ ರಾಮದಂಡು ಹನುಮಂತಣ್ಣ. ಹನುಮಂತಣ್ಣ ಕೇಳಿದ ಪ್ರಶ್ನೆ ಕರೆಕ್ಟ್ ಬಂದೈತಿ. ಈ ಕೊಂಡು ಮಾಮಡು ಹೇಳಿದ್ದು ಸುಳ್ಳಾಗೋದಿಲ್ಲ.
ಏ ರಾಮ ಕೂಡ, ನೀ ನಮ್ಮ ಭವಿಷ್ಯ ಹೇಳಕ್ ಎಷ್ಟ್ ರೊಕ್ಕ ತಗೊಂತಿ?
ನಿನ್ನಂತ ಹರಿ ಹರಿಯದ ಯುವತಿಯರಿಗೆ ನಾನು ರೊಕ್ಕ ತಗೊಂಡು ಭವಿಷ್ಯ ಹೇಳಂಗಿಲ್ಲ.
ಪುಗುಶೆಟ್ಟಿಲೆ ಕೇಳಿದ್ರ ದೇವ್ರ ಮೆಚ್ಚಂಗಿಲ್ಲ.
ಪುಗ್ಸೇಟಿಲೆ ಕೇಳಿದ್ರ ದೇವ್ರ ಮೆಚ್ಚದಿದ್ರೆ ಏನಾಯ್ತ? ಈ ಕೊಂಡು ಮಾಮಡು ಮೆಚ್ಕೊಂಡು ಪುಗ್ಸೇಟೆ ಹೇಳ್ತಾ ನಿನಗ್ ಭವಿಷ್ಯ.
ಹಂಗಾದ್ರೆ ಹೇಳ.
ಸದ್ಯ ನೀವು ಒಬ್ಬರನ್ನ ಲವ್ ಮಾಡಕ್ ಶುರು ಹಚ್ಕೊಂಡಿರಿ.
ಹಾ.
ನಿಮ್ ಮನಸ್ಸು ಚಂಚಲ ಐತಿ.
ಹೌದೌದೌದೌದು.
ಅದನ್ನ ಮಾಡ್ಲು ಇಲ್ಲ ಇದನ್ನ ಮಾಡ್ಲು ಅಂತರಿ. ನಿಮ್ಗ ಸದ್ಯ ಈಗ ರಾತ್ರಿ ಮಲಗಿಕೊಂಡಾಗ ಒಂದ್ ಗಂಡು ಪಿಚಾಚಿ ಗಂಟು ಬಿದ್ದೈತಿ.
ಹ್ಮ್. ಏನು ಪಿಸಾಚ?
ಹಾ. ದೆವ್ವ. ನೀನು ಮಾಡಬೇಕಾದ ಕೆಲಸಗಳು ಟುಸ್ ಪುಸ್ ಆಗ್ತಾವ. ನೀನು ರಾತ್ರಿ ಮಲಗಿಕೊಂಡಾಗ ಕನಸ್ನ್ಯಾಗ ಒಂದ್ ಊರುಡಾಗ ಬಂದು ಬ್ರೇಕ್ ಡ್ಯಾನ್ಸ್ ಮಾಡ್ತಾನ, ಬ್ರೇಕ್ ಡ್ಯಾನ್ಸ್.
ಈ ರಾಮಡು ಕರೆಕ್ಟ್ ಐತನ ಹೇಳುದು?
ಜೈ ಶ್ರೀರಾಮ ದಂಡು. ಈ ಹುಡುಗಿ ಪ್ರೀತಿಯ ಹುಚ್ಚು ತಲೆಗೆತ್ತಿದ್ದು ಪಕ್ಕ. ಈ ಹಕ್ಕಿಗೆ ಒಳ್ಳೇದು ಮಾಡು ತಾಯಿ ಬೂದಿ ಮಠದ ಕಾಮಿನಿ ಶರಣಮ್ಮ.
ಬೂದಿ ಮಠದ ಕಾಮಿನಿ ಶರಣ ಎಲ್ಲಿದಾಳ?
ಅವಳು ನನಗೆ ಉಗ್ರ ಅವತಾರ ತೋರಿಸಿದ ದೇವತೆ.
ಹಂಗಂದ್ರ ಮುಂದಿನ ಭವಿಷ್ಯ ಹೇಳು.
ನೀನು ರಾತ್ರಿ ಮಲಗುವ ಮುನ್ನ ಆ ಊರುಡಾಳನ್ನ ಮರೆತು ಮಲಗಬೇಕ. ನೀನು ಮಲಗುವ ರೂಮಿನ ಸುತ್ತ ನಿಮ್ಮ ದೇವರ ಜಗಲಿ ಮುಂದಿರುವ ಅಂಗಾರವನ್ನು ತೆಗೆದುಕೊಂಡ ನಿನ್ನ ಹಾಸಿಗೆ ಸುತ್ತ ಹಾಕಿಕೊಂಡ ಮಲಗುವ ಮುನ್ನ ಓಂ ಚಂದಲಿಂಗೇಶ್ವರಾಯ ನಮಃ, ಓಂ ಚಂದಲಿಂಗೇಶ್ವರಾಯ ನಮಃ ಅಂತ ಜಪಿಸುತ್ತಾ ಮಲಗಬೇಕ.
ಆ ಚಂದಾಲಿಂಗೇಶ್ವರ ಯಾವ ದೇವರು?
ಅವನು ದೇವರಲ್ಲ, ನಿಮ್ಮಂತ ಹರಿ ಹರಿಯದ ಹುಡುಗ್ಯಾರು ಪ್ರೀತಿಯ ಹುಚ್ಚನ್ನು ಕಾಣುವ ತಿಳಿಗೇಡಿಗಳ ಮನಸ್ಸನ್ನು ಹತೋಟಿಯಲ್ಲಿಡುವಂತಹ ಏಕೈಕ ದೇವಮಾನವ ಅವನು ನಾನೇ.
ನೀನಾ?
ನಾನು ಅಂದ್ರೆ ಅವನು, ಅವನು ಅಂದ್ರೆ ನಾನು. ನಾನು ಮಧ್ಯರಾತ್ರಿ ಏಕಚಿಕ್ಕದಿಂದ ಜಪಗೈದು ಒಂದು ಬೇರು ಸೃಷ್ಟಿಸಿದ್ದೇನೆ.
ಹಂಗಂದ್ರ ನೀವೇನ ಬೇರ್ ಸೃಷ್ಟಿ ಮಾಡಿರಂತಲ್ಲ, ತಗೋ ತೋರಿಸ್ ಮತ್ತ ಬೇರ್ನ.
ಆ ಬೇರು ಕೊಡಲಿಕ್ಕೆ ನನ್ನದೊಂದು ಕಂಡೀಷನ್.
ಏನ್ ಕಂಡೀಷನ್?
ಆ ಬೇರು ಕೊಟ್ಟ ಮೇಲೆ ನೀನು ಆ ಬೇರನ್ನ ಯಾರಿಗೆ ತೋರಿಸ್ಬಾರ್ದ.
ಯಾಕ?
ತೋರಿಸಿದ್ರ 3 ದಿನದಲ್ಲಿ ಸತ್ತೋಕ್ಕಿದೆ.
ಹಂಗಂದ್ರ ಬ್ಯಾಡಪ್ಪ ನಂಗ ಆ ಬೇರ್.
ಬಿಡು, ನಿನ್ನ ನಸೀಬಕ್ ಯಾರೋಣೆ. ಆ ಹುಡುಗ ನಿನಗ ರಾತ್ರಿ ಕನಸ್ನ್ಯಾಗ ಬಂದ್ ಮಾಡ್ತಾನ ತ್ರಾಸ.
ಇದು ಒಳ್ಳೆ ಪಜಿತ ಬಂತ ಅಂತೀನಿ ಬಿಡ್ರಿ ನಾನು.
ಏನದ ಟುಸು ಟುಸು ಪಿಸು ಪಿಸ?
ಏನು ಇಲ್ಲ, ಆ ಬೇರ್ ಕೊಡು ಅಂದೆ.
ಆ ಬೇರ್ ಕೊಟ್ಟ ಮ್ಯಾಗ ನೀನ್ ನಾ ಹೇಳ್ದಂಗ ಕೇಳ್ಬೇಕ್ ನೋಡು ಮತ್ತ.
ಮಾಡ್ತೀನಿ, ಕೊಡು ಮೊದಲ.
ತಗೋ, ಇಲ್ಲೇ ಇದೆ ನೋಡು ಆ ಬೇರು.
ಎಲ್ಲೈತಿ? ಇಲ್ಲೇ ಇಲ್ಲಲ್ಲ.
ಅಂತಂದಿಲ್ಲ, ಕಾಣುವಲ್ದ ನಿನಗ. ನಾ ಎಲ್ಲಾರಿಗ್ ಕಾಣಕತ್ತತಿ, ನಿನಗ ಕಾಣುವಲ್ದಲ್ಲ.
ಎಷ್ಟು ಸಾಂದೈತಲ್ಲ ಇದು.
ಇದು ಸಣ್ಣದಿದ್ರ ಇದ್ರ ಕೆಲಸ ಬಾಳ ದೊಡ್ಡದೈತಿ.
ಹೌದಾ?
ಹೌದಾ ಸಂಗ? ಎಬಸ್ ಎಬಸ.
ಯಾವತ್ತಿನ ಬಾ. ನನಗೆ ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತ?
ಒಂದ್ ಹಾಡ ಎಬಸ.
ಮಣ್ಣಿ ತರ್ಲಾಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತೈತಿ ಈ ಪಿಗರ, ಕಿಶದಾಗ ಇಲ್ಲೇ ನಾವಟ ಚಿಲ್ಲರ, ಮಾಡಂತ ಕೊಟ್ಟ ನಾ ಫೋನ್ ಪೇ ನಂಬರ, ಚಾಲುವತ ನೋಡ, ಚಾಲುವತ ನೋಡ ಈ ಫೋನ್ಪೇ ನಂಬರ, ಚಾಲುವತ ನೋಡ ಈ ಫೋನ್ಪೇ ನಂಬರ.
ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಕೆಂಪು ಲಂಗ ದೌಣಿ ಹಾಕಿ ಯಾರಿಗೆ ಕಾದಿರುವೆ?
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡದ ನಾ ಬರುವಾಗ ಸೆಳ ಹಾಕತಿ ನಿಂತ ಕಿಟಕಿಯಾಗ, ಓಣಿ ಹಿಡದ ನಾ ಬರುವಾಗ ಸೆಳ ಹಾಕತಿ ನಿಂತ ಕಿಟಕಿಯಾಗ. ಮನಸ್ಸಾತ ನಿನ್ನ ಮ್ಯಾಲ, ಮನಸ್ಸಾತ ನಿನ್ನ ಮ್ಯಾಲ.
ಹಣಿ ಮ್ಯಾಲ ಚಂದ ಬಾಳ ಟಿಕಳಿ ಬಟ್ಟ, ಇಡಬೇಕ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಾಟ. ಹಣಿ ಮ್ಯಾಲ ಚಂದ ಬಾಳ ಟಿಕಳಿ ಬಟ್ಟ, ಇಡಬೇಕ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಹಣಿ ಮ್ಯಾಲ ಚಂದ ಬಾಳ ಟಿಕಳಿ ಬಟ್ಟ, ಇಡಬೇಕ ಹುಡುಗಿ ನಿನ್ನ ದೃಷ್ಟಿ ಬಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಟ, ಸತಲ್ಲ ನಂದ ತಲೆಯ ಕೆಟ್ಟ.